ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಆಲ್ರೆಡಿ ಜಮೆ ಆಗ್ತದೆ. ಮೂರನೇ ತಾರೀಕಿಂದ, ಅಂದರೆ ದಸರಾ ಹಬ್ಬ ಮುಗ್ದಿದ್ದ ನೆಕ್ಸ್ಟ್ ಡೇಯಿಂದ ಹಣ ಜಮೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇಪ್ಪ ಮೂರನೇ ತಾರೀಕು ಮಧ್ಯಾಹ್ನದಿಂದ. ಸೊ ನಾನು ಲಾಸ್ಟ್ ವೀಡಿಯೋ ಮಾಡಿದಾಗ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಬಂದಿದೆ ಅಂತ, thank you so much. ಹಾಗೆ ತುಂಬ ಜನ ಬಲ್ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿದ್ದೀರಾ. ಸೊ ಬಂದಿಲ್ಲ ಅಂದ ತಕ್ಷಣ ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. ಹಣ ಜಮೆ ಆಗ್ತಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಕೆಲವೊಬ್ಬರಿಗೆ ಬೇಗ ಬಂದಿರುತ್ತೆ, ಕೆಲವೊಬ್ಬರಿಗೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಹಾಗೆ ಇಂಥ ಜಿಲ್ಲೆ ಅಂಥ ಜಿಲ್ಲೆ ಅಂತ ಯಾವುದೇ ರೀತಿ ಇಲ್ಲ, ರ್ಯಾಂಡಮಾಗಿ ಹಾಕೊತ ಹೋಗ್ತಾರೆ. ಯಾಕಂದರೆ ಕೆಲವೊಂದು ಕಡೆ ವೀಡಿಯೋ ಮಾಡಿರೋದನ್ನ ನೋಡಿದ್ದೀನಿ, ಇವತ್ತು ಇಷ್ಟು ಜಿಲ್ಲೆಗೆ ಜಮೆ ಆಗುತ್ತೆ, ನಾಳೆ ಇಷ್ಟು ಜಿಲ್ಲೆಗೆ ಅಂತ ಥರ, ಈ ಇಷ್ಟು ಜಿಲ್ಲೆಗೆ ಮಾತ್ರ ಕಳಿಸ್ತೀವಿ ಆ ಥರ ಏನಿಲ್ಲ, ರ್ಯಾಂಡಮಾಗಿ ಹಾಕ್ತಾ ಹೋಗ್ತಾರೆ. ಅದು ಯಾರ ಜಿಲ್ಲೆ ಅವ್ರದ್ದಾರು ಆಗಿರ್ಬೋದು. ಸೊ ಖಂಡಿತ ಬಂದಿಲ್ಲ ಅಂದ ತಕ್ಷಣ ನೀವು ಇದು ಮಾಡೋಕ್ಕೆ ಹೋಗಬೇಡಿ, ಖಂಡಿತ ಬಂದೇ ಬರುತ್ತೆ. ಹಾಗೆ ಕೆಲವೊಬ್ಬರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬಂದಿರಲಿಲ್ಲ ಅಂದರೆ ಒಂದು ನೈಂಟಿ ಪರ್ಸೆಂಟ್ ಮಹಿಳೆಯರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಆಗಿತ್ತು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹಾಕಿದ್ರಲ್ಲ, ಆವಾಗ ಕೇವಲ ನೈಂಟಿ ಪರ್ಸೆಂಟ್ ಅಷ್ಟೇ ಜಮೆ ಆಗಿದ್ದು. ಇನ್ನು ಒಂದು ಟೆನ್ ಪರ್ಸೆಂಟ್ ಮಹಿಳೆಯರಿಗೆ ಅವಾಗ ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಆಗಿರಲಿಲ್ಲ. ಸೊ ಯಾರ್ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಆಗಿರಲಿಲ್ವೋ ಅವರಿಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಎರಡೂ ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಜಮೆ ಆಗ್ತಿದೆ. ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಆಗಿತ್ತು ಅವರಿಗೆ ಕೇವಲ ಇಪ್ಪತ್ತೆರಡನೇ ಕಂತಿನ ಹಣ ಜಮೆ ಆಗ್ತಿದೆ. ಸೊ ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ನಿಮಗೂ ಕೂಡ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿತ್ತು ಅವರಿಗೆ ಎರಡು ಸಾವಿರ ರೂಪಾಯಿ ಖಂಡಿತ ಹಣ ಬಂದೇ ಬರುತ್ತೆ. ನಿಮಗೆ ಬರೋದು ತಡ ಆಗ್ತಿರ್ಬೋದು ಅಷ್ಟೇ. ಯಾಕಂದರೆ ಕೆಲವೊಂದು ಸತಿ ಬೇಗ ಬೇಗ ಹಾಕೊಂಡು ಹೋಗ್ಬಿಡ್ತಾರೆ, ಒಂದು ಒಂದು ವಾರದಲ್ಲೂ ಮುಗ್ದೋಗ್ಬಿಡುತ್ತೆ. ಕೆಲವೊಂದು ಸತಿ ನಿಧಾನ ಪ್ರೋಸೆಸ್ ಮಾಡ್ತಿರ್ತಾರೆ. ಲಾಸ್ಟ್ ಟೈಮ್ ಕೂಡ ಹಾಗೆ ಆಯಿತು, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹಾಕಿದಾಗ ತುಂಬ ನಿಧಾನಕ್ಕೆ ಹಾಕೊತ ಬಂದರು. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಜಮೆ ಆಗೋದು ಲೇಟ್ ಆಯಿತು. ಬಟ್ ಆಮೇಲೆ ಆಟಾಡಿಸಿ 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 ಕೊನೆಗೆ ಈಗ ದಸರಾ ಟೈಮಲ್ಲಿ ಬರುತ್ತೆ ಅಂತ ಹೇಳಿದರು. ಕೊನೆಗೆ ದಸರಾ ಹಬ್ಬ ಮುಗಿದ ಮೇಲೆ ಹಣ ಜಮೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಮಾಡಿದ್ರಲ್ಲ ಅದೇ ಸಂತೋಷ. ಇಪ್ಪತ್ತೆರಡನೇ ಕಂತಿನ ಹಣ ಕೊನೆಗೂ ಜಮೆ ಆಯಿತು. ಸೊ ಇವತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮಗೆ ಅಕಸ್ಮಾತ್ ಇವತ್ತು ಬೆಳಗ್ಗೆ, ನಿನ್ನೆ, ಮೊನ್ನೆ ಏನಾರ ಬಂದಿದೆಯಾ ಹಣ ಅಂತ ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಕಸ್ಮಾತ್ ಯಾರಿಗಾರು ವೀಡಿಯೋ ನೋಡ್ತಿರೋದ್ರಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲದವರು ಯಾರೆಲ್ಲ ನಾಲ್ಕು ಸಾವಿರ ರೂಪಾಯಿ ಹಣ ರಿಸೀವ್ ಮಾಡಿರ್ತೀರ, ಸೊ ನೀವು ಕೂಡ ಕಮೆಂಟ್ ಮಾಡಿ. ಆವಾಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ ನಾನು ಹೇಳ್ತಿರೋ ಇನ್ಫಾರ್ಮೇಷನ್ ಕರೆಕ್ಟಾಗಿದೆ ಅಂತ. ಸೊ ಯಾವ ಜಿಲ್ಲೆ ಹಾಗೆ ಎಷ್ಟು ಹಣ ಬಂದಿದೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಯಿತು. ಹಾಗೆ ಹೊಸ ರೇಷನ್ ಕಾರ್ಡ್ಗೆಲ್ಲ ಯಾರೆಲ್ಲ ಕಾಯ್ತಾ ಇದ್ರಿ, ಬಿ ಪಿ ಎಲ್ ಹಾಗೆ A P L card apply ಮಾಡಬೇಕು ಅಂತ, ನಿಮಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನಿಮಗೆ ಆಹಾರ ಇಲಾಖೆಯಿಂದಲೇ ಅಪ್ಡೇಟ್ ಬಂದಿರೋವಂಥದ್ದು. ಈ ತಿಂಗಳು ಮತ್ತೆ ಅವಕಾಶ ಕೊಡ್ತಿದ್ದಾರೆ ಹೊಸ ರೇಷನ್ ಕಾರ್ಡ್ಗೆ ಮತ್ತೆ ಅಪ್ಲೈ ಮಾಡೋದಕ್ಕೆ. ಅದು ಯಾವ ಡೇಟು, ಟೈಮು ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಮಾಡಿ ಮೆನ್ಷನ್ ಮಾಡಿದ್ದೀನಿ. ಹಿಂದಿನ ವಿಡಿಯೋ ಚೆಕ್ ಮಾಡಿ. ನಿಮಗೆ ಖಂಡಿತ ಯಾರೆಲ್ಲ ಹೊಸದು ಹೊಸಬ್ರು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತಿದ್ದೀರಾ ಅಥವಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರ ನಿಮಗೆ ಕಾಯ್ತಾ ಇರೋರು ಗೊತ್ತಿದ್ರೆ ದಯವಿಟ್ಟು ಆ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬು ಮಾಡ್ಕೊಂಡಿರಲ್ಲ, ಲೈಕು ಕೊಟ್ಟಿರಲ್ಲ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆಗಳ ಬಗ್ಗೆ ಖಂಡಿತ ನೀವು ವಿಡಿಯೋದಲ್ಲಿ ನೋಡ್ಬೋದು. ಖಂಡಿತ ನಾನು ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ, ನಿಮಗೆ ಹೆಲ್ಪ್ಫುಲ್ ಆಗೋಂಥ ವಿಡಿಯೋನೇ ಮಾಡ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ. ಹಾಗೆಯೇ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಅಲ್ಲೂ ಕೂಡ ಹೋಗಿ ಫಾಲೋ ಮಾಡ್ಬೋದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ತೆ.